ಎಲ್ರಿಗೂ ನಮಸ್ಕಾರ, welcome back to samanyuyoutubechannel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ರೆಸಿಪಿ ವ್ಲಾಗ್. ನಾವು ಸೋಮವಾರದ ದಿನ ಕ್ರಿಸ್ಮಸ್ ಹಬ್ಬದ ದಿನ ರಜೆ ಇತ್ತು ಹಸ್ಬೆಂಡ್ಗೆ ಸಮನಿಗೆ ಇಬ್ರಿಗೂ, ಹಾಗಾಗಿ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತೇಳಿ ಕೇಕ್ ಮಾಡಿದ್ವಿ. ಸೊ ಆ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ರುಚಿಯಲ್ಲಿ, ಬಟ್ ಅಷ್ಟು ಫ್ಲಫಿ ಫ್ಲಫಿಯಾಗಿ ಬಂದಿರಲಿಲ್ಲ. ಅದು ಏನು ಮಿಸ್ ಆಯಿತು ಅಂತ ಇವನ್ ನಮಗೂ ಕೂಡ ಗೊತ್ತಾಗಲಿಲ್ಲ ಯಾಕೆ ಹಂಗಾಯಿತು ಅಂತ. ಬಟ್ ಟೇಸ್ಟ್ ವೈಸ್ ಅಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ಸೊ ರೆಸಿಪಿ ಹೇಗೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ಏನೇನು ಐಟಮ್ ಬೇಕು ಅಂತ ನೋಡೋಣ. ಕೇಕ್ ಮಾಡಬೇಕಾದ್ರೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಮೈದಾ ಹಿಟ್ಟು. ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಕಾಲು ಕಪ್ಪಷ್ಟು ಹಾಲು, ಕಾಲು ಕಪ್ಪಷ್ಟು ಎಣ್ಣೆ, ಇದಿಷ್ಟು ತೊಗೊಂಡಿದ್ದೀನಿ. ಇದು ಒಂದು ಸ್ಪೂನಷ್ಟು ಚಕ್ಕೆ, ಲವಂಗ, ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಇಂಚಷ್ಟು ಚಕ್ಕೆ, ಒಂದೆರಡು ಲವಂಗ, ಒಂದೇ ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಮತ್ತು ಇದು ವೆನಿಲಾ ಎಸೆನ್ಸ್. ನೀವು ಯಾವುದೇ ಬೇಕಿಂಗ್ ಐಟಮ್ ಮಾಡಬೇಕಾದ್ರೂ vanilla essence must and should ಅಲ್ಲ, ಸೊ ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಚಿಟಿಕೆ ಉಪ್ಪು. ಮತ್ತು ಇನ್ನೇನು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಟೂಟಿ ಫ್ರೂಟಿ, ಡ್ರೈ ಫ್ರೂಟ್ಸು ಇದೆಲ್ಲನೂ ಆರೆಂಜ್ ಜ್ಯೂಸಲ್ಲಿ ನೆನೆಸಿಟ್ಟಿದ್ದೆ. ಒಂದು ಎರಡು ಅವ್ ಎರಡರಿಂದ ಮೂರು ಅವರ್ ನೆನೆಸಿಡಬೇಕು. ಸೊ ಇದು ಮೇನ್ ಇಂಗ್ರೀಡಿಯೆಂಟು. ಇದನ್ನು ಯಾಕೆ ಹಾಕ್ತಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ ಫ್ಯಾಮಿಲಿ ಎಕ್ಸಾಕ್ಟಾಗಿ, ಯಾಕೆಂದರೆ ನಾನೇನು ಜಾಸ್ತಿ ಬೇಕಿಂಗ್ ಮಾಡೋದು, ಕೇಕ್ಗಳು ಮಾಡೋದೆಲ್ಲ ಗೊತ್ತಿಲ್ಲದೆ ಇರೋದ್ರಿಂದ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಏನಕ್ಕೆ ಅಂತ ಗೊತ್ತಿಲ್ಲ. ಪ್ಲಮ್ ಕೇಕಿಗೆ ಇದೆಲ್ಲ ಹಾಕಿ ಆರೆಂಜ್ ಜ್ಯೂಸಲ್ಲಿ ನೆನೆಸಿರೋ ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತ ಅನಿಸುತ್ತೆ, ಹಾಗಾಗಿ ಹಾಕಿದ್ದೀನಿ. ಸೊ ಹೇಗೆ ನೆನೆಸೋದು ಅಥವಾ ಏನೇನು ಹಾಕಿ ನೆನೆಸಿಟ್ಟಿದೆ ಅನ್ನೋದನ್ನು ಕ್ವಿಕ್ಕಾಗಿ ತೋರಿಸ್ತೀನಿ. ಕೇಕ್ ಮಾಡೋದು ಒಂದು ಮೂರು ಅವರ್ ಮುಂಚೆ, ಒಂದು ಮೂರು ಅವರ್ ಇದೆ ಅನ್ನೋ ಟೈಮ್ನಲ್ಲಿ ನಾನು half litre Minute Maid pulpy orange ತೊಗೊಂಡಿದ್ದೀನಿ. ಆರೆಂಜ್ ಜ್ಯೂಸ್ ಯಾವ್ದಾದ್ರು ತೊಗೋಬೋದು. ಜೊತೆಗೆ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲಲ್ಲಿ ಜ್ಯೂಸ್ ಹಾಕಿ ಅರ್ಧ ಲೀಟ್ರಲ್ಲಿ ಒಂದು ಮುಕ್ಕಾಲು ಭಾಗ ಹಾಕಿದ್ದೀನಿ. ಅಂದರೆ ಐನೂರು ಎಮ್ ಎಲ್ ಜ್ಯೂಸಲ್ಲಿ ನಾನ್ನೂರು ಎಮ್ ಎಲ್ ಅಷ್ಟು ಜ್ಯೂಸ್ ಹಾಕ್ಕೊಂಡಿದ್ದೀನಿ. ಆರೆಂಜ್ ಜ್ಯೂಸು ನೀವು ಫ್ರೆಶ್ಶಾಗಿ ಆರೆಂಜ್ ಇದ್ದರೆ ಅದೊಂದು ಜ್ಯೂಸ್ ಮಾಡಿ ಕೂಡ ಹಾಕ್ಬೋದು, ಅಥವಾ ಈ ಥರ ಯಾವ್ದಾದ್ರು ಬ್ರ್ಯಾಂಡ್ ಆಗುತ್ತೆ. ನಾನು ಮಿನಿಟ್ ಮೇಡ್ ತೊಗೊಂಡಿದ್ದೀನಿ ಪಲ್ಪಿ ಆರೆಂಜ್ದು, ನೀವು ಯಾವ್ದಾದ್ರು ತೊಗೊಂಡ್ರು ನಡೆಯುತ್ತೆ. ಈಗ ಅದ್ರ ಆರೆಂಜ್ ಜ್ಯೂಸಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳು ಏನೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೋ ಅದೆಲ್ಲನೂ ಹಾಕ್ತಾಯಿದ್ದೀನಿ. ನಾನು ಒಂದು ಇಡಿಯಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ. ನೀವು ಕಪ್ಪು ದ್ರಾಕ್ಷಿ ಕೂಡ ಯೂಸ್ ಮಾಡ್ಬೋದು. ಮನೆಯಲ್ಲಿ ಕಪ್ಪು ದ್ರಾಕ್ಷಿ ಇರಲಿಲ್ಲ, ಹಾಗಾಗಿ ಯಾ ಏನೇನು ಡ್ರೈ ಫ್ರೂಟ್ಸ್ ಇತ್ತು ಅದನ್ನು ಮಾತ್ರ ಹಾಕಿದ್ದೀನಿ. ಮತ್ತು ಗೋಡಂಬಿ, ಬಾದಾಮಿ, ಚೆರಿ, ಸ್ವಲ್ಪ ಚೆರಿ ಇತ್ತು ಹಾಗಾಗಿ ಅದನ್ನು ಹಾಕಿದ್ದೀನಿ. ನೀವು ಜಾಸ್ತಿ ಚೆರಿ ಕೂಡ ಯೂಸ್ ಮಾಡ್ಬೋದು. ಚೆರಿ ಹಾಕ್ಕೊಂಡಿದ್ದೀನಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು. ಅದ್ರ ಜೊತೆಗೆ ಟೂಟಿ ಫ್ರೂಟಿ ಕೂಡ ಹಾಕ್ಕೊಂಡಿದ್ದೀನಿ. ಮೇನ್ ಬಂದು ಡೇಟ್ಸು, ಖರ್ಜೂರನ ಖರ್ಜೂರನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಟೂಟಿ ಫ್ರೂಟಿ ಇದು ಮಿಕ್ಸ್ ಎಲ್ಲ ಕಲರು ತೊಗೊಂಡಿದ್ದೀನಿ. ನೀವು ಸಬ್ ಸಪ್ರೇಟ್ ಇದ್ದರೆ ಅದನ್ನು ಯಾವ ಕಲರ್ ಬೇಕೋ ಸೇರಿಸ್ಕೋಬೋದು. ಇದು ಕೂಡ ರೆಡಿಮೇಡೇ ತಂದಿದ್ದು, ಅಂಗಡಿಯಲ್ಲಿ ಸಿಗುತ್ತೆ, ಪ್ಯಾಕೆಟಲ್ಲಿ ನಿಮಗೆ ಟೂಟಿ ಫ್ರೂಟಿ ಸಿಗುತ್ತೆ. ಮನೇಲಿದ್ದರೆ ಅದು ಕೂಡ ಹಾಕ್ಬೋದು. ಪಿಸ್ತಾ ಬಳಸಿಲ್ಲ, ಸ್ವಲ್ಪ ಪಿಸ್ತಾ ಉಪ್ಪು ಇರುತ್ತೆ ಅಂದ್ಬಿಟ್ಟು ಅದನ್ನು ಹಾಕಿಲ್ಲ ಅಷ್ಟೇ. ಇನ್ನು ಉಳಿದಿದ್ದ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಅವರ್ ನೆನೆಯೋದಕ್ಕೆ ಬಿಟ್ಬಿಡೋಣ. ಸೊ ಒಂದು ಎರಡರಿಂದ ಮೂರು ಅವರು ಆರೆಂಜ್ ಜ್ಯೂಸಲ್ಲಿ ಡ್ರೈ ಫ್ರೂಟ್ಸ್ ನೆಂದ ಮೇಲೆ ಈಗ ಕೇಕ್ ಮಾಡೋದಕ್ಕೆ ಶುರು ಮಾಡೋಣ. ಮೊದಲಿಗೆ ಸಕ್ಕರೆನ ನೆನೆಸ್ಕೋಬೇಕು. ನಾವು ಪ್ಲಮ್ ಕೇಕ್ ಮಾಡಬೇಕಾದ್ರೆ ಸಕ್ಕರೆನ ಹಾಗೆ ಪುಡಿ ಮಾಡಾಕೋದು ಅಥವಾ ಹಾಗೆ ಹಾಕೋದು ಮಾಡೋದಿಲ್ಲ, ಯಾಕೆಂದರೆ ಕಲರ್ ಬರಲಿ ಅಂತ ಇದನ್ನು ಕ್ಯಾರಮೈಸ್ ಮಾಡಿಕೊಂಡು ಅದಾದ ನಂತರ ಹಾಕ್ಕೊಳ್ಳೋದು. ಸಕ್ಕರೆನ ಕರಗೋದಕ್ಕೆ ಬಿಟ್ಬಿಡಬೇಕು ಸಣ್ಣ ಊರಿನಲ್ಲಿ. ಅದು ಕರಗಿ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಒಂದು ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡೋದು, ಮಿ ಕರ್ಗೋದಕ್ಕೆ ಬಿಡಬೇಕು. ಸೊ ಇವತ್ತು ಕೇಕ್ ಮಾಡ್ತಿರೋದಕ್ಕೆ ಮೇನ್ ಕಾರಣ ಬಂದು ಸಾಮಾನ್ಯನೇ, ಯಾಕೆಂದರೆ ರಜೆ ಇತ್ತಲ್ವ, ಹಾಗಾಗಿ ಅಮ್ಮ ಏನಾದರೂ ಮಾಡೋಣ ಕೇಕ್ ಮಾಡೋಣ ಅಂತ ಹೇಳ್ತಾನೆ ಇದ್ದ. ಹಾಗಾಗಿ ಸಾಮಾನ್ಯ ರಜೆ ಇದ್ದಾನೆ ಅಂತಲೇ ಕೇಕ್ ಮಾಡಿದ್ದು. ಒಂದೊಂದು ಸತಿ ಅನಿಸುತ್ತೆ, ಅಯ್ಯೋ ಇದೆಲ್ಲನೂ ಮಾಡೋದಕ್ಕಿಂತ ಹೊರ್ಗಡೆಯಿಂದ ತಂದು ತಿನ್ನೋದೇ ಈಸಿ ಮೆತ್ ಈಸಿ ವೇ ಅಲ್ವಾ ಅಂತ. ಬಟ್ ಮನೆಯಲ್ಲಿ ಮಾಡಿ ತಿನ್ನೋ ಖುಷಿ ಇರುತ್ತಲ್ವ, ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗೆ ನಾವೇ ಮಾಡಿರೋದು ಅನ್ನೋದು ಒಂದು ಬೇರೆ ಇರುತ್ತೆ. ಇದು ಇದೇ ಒಂಥರ ಖುಷಿ ಕೊಡುತ್ತೆ. ಹೊರ್ಗಡೆಯಿಂದ ತ ಹೌದು ಚೆನ್ನಾಗಿ ಇನ್ನೂ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿರುತ್ತೆ, ತಂದು ತಿನ್ಬೋದು. ಬಟ್ ಇದು ನಮ್ಮ ಮನೆಯಲ್ಲಿ ನಾವೇ ಮಾಡ್ತೀವಿ ಅನ್ನೋ ಒಂದು ಸಮಾಧಾನ ಇರುತ್ತೆ, ಮತ್ತು ಒಂದು ಖುಷಿನೂ ಇರುತ್ತೆ, ಏನೋ ಒಂದು ಹೊಸ್ದಾಗಿ ಟ್ರೈ ಮಾಡಿದ್ದೀವಿ ಅನ್ನೋದೊಂದು ಇರುತ್ತಲ್ವ, ಹಾಗಾಗಿ ಮನೆಯಲ್ಲಿ ಮಾಡೋದು. ಆ್ಯಂಡ್ ಇದು ಕೇಕ್ ಮಾಡೋದಕ್ಕೆ ಮೈಕ್ರೋ ಓವೆನ್ ಇರಲೇಬೇಕು, ಓವೆನ್ ಇದ್ದರೆ ಮಾತ್ರ ಅಂತ ಏನಿಲ್ಲ. ಕುಕ್ಕರಲ್ಲಿ ಕೂಡ ಸೇಮ್ ಹೇಗೆ ರೆಸಿಪಿ ಹೇಳ್ತಿದ್ದೀನೋ ಅದೇ ರೀತಿ ಕುಕ್ಕರಲ್ಲಿ ಮಾಡ್ಕೋಬೋದು. ಕುಕ್ಕರಲ್ಲಿ ಕೂಡ ಚೆನ್ನಾಗಿ ಬಂದಿರುತ್ತೆ. ನಾನು ಎರಡರಲ್ಲೂ ಮಾಡಿದೆ, ಯಾಕೆಂದರೆ ನಾನು ಮಿಕ್ಸ್ ಮಾಡಿದಂಥ ಅದು ಬ್ಯಾಟಲ್ ಎರಡು ಎರಡು ಬೌಲ್ಗೆ ಆಗೋಷ್ಟಿತ್ತು. ಹಾಗೆ ಒಂದು ಬೌಲ್ನ ಮೈಕ್ರೋವೇವಲ್ಲಿ ಇಟ್ಟಿದ್ದೆ, ಇನ್ನೊಂದು ಓವೆನ್ ಇನ್ನೊಂದು ಬೌಲ್ನ ನಾನು ಕುಕ್ಕರಲ್ಲಿ ಇಟ್ಟಿದ್ದೆ. ಎರಡರದ್ದು ಚೆನ್ನಾಗೇ ಬಂದಿತ್ತು. ಸೊ ಇವಾಗ ನೋಡಿ ಸಕ್ಕರೆ ಈ ಥರ ಕರಗಿದೆ. ಈಗ ಮುಕ್ಕಾಲು ಕಪ್ಪು ಸಕ್ಕರೆ ತೊಗೊಂಡಿದ್ರೆ ಅದಕ್ಕೆ ಅರ್ಧ ಕಪ್ಪು ನೀರು, ಅರ್ಧ ಕಪ್ ನೀರನ್ನ ಹಾಕೋಬೇಕು. ಬಿಸಿ ಪಾಕಕ್ಕೆ ನೀರು ಹಾಕಿದ ತಕ್ಷಣ ಪಾಕ ಎಲ್ಲ ಗಟ್ಟಿಗಾಗುತ್ತೆ. ಬಟ್ ನೀವೇನು ವರಿ ಮಾಡೋದು ಬೇಡ, ಅಯ್ಯೋ ಗಟ್ಟಿಗಾಗ್ಬಿಡ್ತು ಅಂತ ಅಂದ್ಕೊಳ್ಳೋದು ಬೇಡ. ಯಾಕಂದರೆ ಯಾವಾಗಲೇ ಸಕ್ಕರೆ ಪಾಕಕ್ಕೆ ನೀರು ಹಾಕಿದ್ರೂ ಅದು ಗಟ್ಟಿಗೆ ಆಗುತ್ತೆ. ಬಟ್ ಹಾಗೆ ಕೈ ಆಡಿಸ್ತಾ ಆಡಿಸ್ತಾ ಬಿಸಿಗೆ ಅದು ಕರಗಿ ಮತ್ತೆ ಲಿಕ್ವಿಡ್ ಫಾರ್ಮ್ಗೆ ಬರುತ್ತೆ. ಸೊ ಆವಾಗ ಕೇಕಿಗೆ ಹಾಕೋದಕ್ಕೆ ಆ ಲಿಕ್ವಿಡು ಸೆಟ್ ಆಗುತ್ತೆ. ಸೊ ನೋಡಿ ಈ ಥರ ಮಿಕ್ಸ್ ಮಾಡಿದ ಮೇಲೆ ಹಿಂಗಾಗಿರುತ್ತೆ. ಸ್ವಲ್ಪ ಲಿಕ್ವಿಡ್ ಥರನೇ ಇರಬೇಕು, ಕರಗಿದ್ರೆ ಸಾಕು, ತುಂಬ ಪಾಕ ಥರ ಆಗೋದು ಬೇಡ. ಲಿಕ್ವಿಡ್ ಥರ ಆಗಿರೋದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಒಂದು ಅರ್ಧ ಗಂಟೆ ತೊಗೊಳುತ್ತೆ ತಣ್ಣಗಾಗೋದಕ್ಕೆ, ಒಂದು ಅರ್ಧ ಗಂಟೆ ತೊಗೊಳುತ್ತೆ. ಬಿಸಿ ಇದ್ದಾಗ ಹಾಕ್ಬೇಡಿ, ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಹಾಕಬೇಕು. ಯಾಕೆಂದರೆ ಬಿಸಿ ಇದ್ದಾಗ ಹಾಕಿದ್ರೆ ಹಿಟ್ಟೆಲ್ಲ ಗಟ್ಟಿಗಾಗ್ಬಿಡುತ್ತೆ. ಹಾಗಾಗಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಕೇಕಿಗೆ ಏನೇನು ಬೇಕು ಅಂತ. ಸೊ ಇವಾಗ ಸಕ್ಕರೆದು ಏನು ಕರಗಿಸಿಟ್ಟಿದ್ವಿ ಅದು ಕೂಡ ಲಿಕ್ವಿಡು ತಣ್ಣಗಾಗಿದೆ. ಇವಾಗ ಏನೇನು ಬೇಕು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಜೊತೆಗೆ ಪ್ಲಮ್ ಕೇಕ್ ಮಾಡ್ಬೇಕಾದ್ರೆ ಹಾಲಿನ ಪುಡಿ ಕೂಡ ಯೂಸ್ ಮಾಡ್ತಾರಂತೆ. ನಾನು ಇದು ಬೇರೆ ಕಡೆ ರೆಸಿಪಿ ನೋಡಿನೇ ಮಾಡ್ತಾ ಇರೋದು. ಸೊ ಹಾಲು ಪೌಡರ್ ಹಾಕೋದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾನಿಲ್ಲಿ ಹತ್ತು ರೂಪಾಯ್ದು ಒಂದು ಪ್ಯಾಕೆಟ್ ಹಾಕಿದ್ದೀನಿ, ಅದು ಎರಡೂವರೆ ಸ್ಪೂನಷ್ಟು ಆಗುತ್ತೆ.
ಹಾಲು ಪೌಡರ್ನು ಹಾಕ್ಕೊಂಡು ಮತ್ತು ಮೈದಾ ಹಿಟ್ಟು ಇದನ್ನು ಹಾಕ್ಕೊಂಡು ಜರಡಿ ಇಟ್ಕೋಬೇಕು. ಕೇಕಿಗೆ ಏನೇ ಪೌ ನೀವು ಪೌಡರ್ಗಳನ್ನ ಹಾಕ್ಬೇಕಾದ್ರೆ ಜರಡಿ ಇಟ್ಕೊಳ್ಳಿ, ಏಕೆಂದರೆ ಏನೂ ನಿಮಗೆ ಏನಾದ್ರು ಗಂಟು ಥರ ಇದ್ದರೆ ಅದು ಜರಡಿಯಲ್ಲಿ ಸಪ್ರೇಟ್ ಆಗುತ್ತೆ ಅಂತ. ಇಲ್ಲಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಏನೇನೋ ಪುಡಿ ಮಾಡಿಟ್ಕೊಂಡಿದ್ವಿ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಆ ಪುಡಿನೂ ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಎಣ್ಣೆ ಮತ್ತು ಹಾಲು, ಕಾಲು ಕಪ್ ಎಣ್ಣೆ, ಒಂದು ಕಪ್ ಮೈದಾ ಹಿಟ್ಟಿಗೆ ಕಾಲು ಕಪ್ ಎಣ್ಣೆ, ಕಾಲು ಕಪ್ ಹಾಲು ತೊಗೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಮಿಕ್ಸರ್ ಈ ಥರ ನಾವು ಎಗ್ ಬೀಟ್ ಮಾಡೋದಕ್ಕೆಲ್ಲ ಬಳಸ್ತೀವಲ್ವ, ಆ ಥರದಿದ್ರೆ ಸಾಕು. ನೀವು ಎಲೆಕ್ಟ್ರಿಕ್ ಬ್ಲೆಂಡರ್ ಹೇಳಿದ್ರು ಕೂಡ ಮಾಡ್ಬೋದು, ಬಟ್ ಈ ಕೇಕಿಗೆ ಇದು ಸಾಕಾಗುತ್ತೆ. ಎಲೆಕ್ಟ್ರಿಕ್ ಬ್ಲೆಂಡರ್ ಇಲ್ಲ ಅಂತ ಅಂದರೆ ನೀವು ಈ ಥರದನ್ನು ಬಳಸ್ಬೋದು, ಏನು ತೊಂದರೆ ಇಲ್ಲ. ಸೊ ಈಗ ಮಿಕ್ಸ್ ಮಾಡಬೇಕಾದ್ರೆ ಚಕ್ಕೆ ಪುಡಿ ಏನು ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕ್ತಾಯಿದ್ದೀನಿ. ನನಗೆ ಬೇರೆ ಕಡೆ ರೆಸಿಪಿ ನೋಡ್ಬೇಕಾದ್ರೆ ಅನ್ನಿಸ್ತಾ ಇತ್ತು ಚಕ್ಕೆ ಪುಡಿ ಏನಕ್ಕೆ ಬಳಸ್ತಾರೆ ಅಂತ, ಬಟ್ ಅದು ಕೇಕ್ ಮಾಡಿ ತಿನ್ಬೇಕಾದ್ರೆ ಗೊತ್ತಾಗಿದ್ದು ಚಕ್ಕೆ ಪುಡಿ ಫ್ಲೇವರು ಎಷ್ಟು ಹೈಲೈಟ್ ಆಗಿರುತ್ತೆ ಕೇಕಲ್ಲಿ ಅಂತ. ತುಂಬಾ ತುಂಬಾ ರುಚಿ ಕೊಡುತ್ತೆ, ಮತ್ತು ತಿಂತಾ ಇದ್ದರೆ ಅದು ಫ್ಲೇವರ್ ಬಾಯಿ ತುಂಬ ತುಂಬಿಕೊಳ್ದಂಗೆ ಆಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಚಕ್ಕೆ ಪುಡಿ ಹಾಕಲೇಬೇಕು. ಈಗ ಇದಕ್ಕೆ ಏನು ಸಕ್ಕರೆ ನಾವು ಲಿಕ್ವಿಡ್ ಫಾರ್ಮಲ್ಲಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಹಾಕೋದು ಬೇಡ, ಅದು ನೋಡ್ಕೊಬೇಕು ನಾವು ಹದ ಬರುತ್ತಾ ಅಂತೇಳಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡ್ರೆ ಆಯಿತು. ಈಗ ಇದನ್ನು ಮಿಕ್ಸ್ ಮಾಡ್ಕೋಣ. ಎಲ್ಲ ಸಕ್ಕರೆ ಪಾಕ ಹಿಟ್ಟು ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋ ಥರ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ, ಹಾಗೆ ನೆನೆಸಿಟ್ಟಿರೋ ಡ್ರೈ ಫ್ರೂಟ್ಸು ಇದೆಲ್ಲನೂ ಸೇರಿಸ್ಕೊಂಡ್ರೆ ಆಯಿತು. ಫಸ್ಟಿಗೆ ನೆನೆಸಿರೋ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ ಜ್ಯೂಸ್ ಸಮೇತ. ಜ್ಯೂಸಲ್ಲಿ ಏನು ನೆನೆಸಿದ್ವಿ ನೋಡಿ, ಈ ಥರ ಆಗಿದೆ. ಒಂದು ಮೂರು ಅವರ್ ನೆಂದ ಮೇಲೆ ಈ ಥರ ಆಗಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ತಿನ್ನಬೇಕಾದ್ರೆ, ಅಂದರೆ ಕೇಕ್ ಮಾಡೋದಕ್ಕಿಂತ ಮುಂಚೆ ನನಗೆ ಕೆಲವೊಂದು ಅನ್ನಿಸ್ತಾಯಿತ್ತು ಯಾಕೆ ಇದೆಲ್ಲ ನೆನೆಸಿಡ್ಬೇಕಾ ಅಂತ, ಬಟ್ ತಿನ್ಬೇಕಾದ್ರೆ ಗೊತ್ತಾಗಿದ್ದು ಇದೆಲ್ಲ ನೆನೆಸಿಟ್ಟು ಮಾಡಿದ್ರೇ ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇನ್ನು ಎಲ್ಲ ರೆಡಿ ಆಗಿತ್ತು ಬ್ಯಾಟಲ್ಲು. ಇದನ್ನು ಬೇಕ್ ಮಾಡೋದಕ್ಕೆ ಇಡಬೇಕಷ್ಟೇ. ಸೊ ನಾನು ಆಗಲೇ ಹೇಳ್ದಂಗೆ ಎರಡು ಪಾತ್ರೆಯಲ್ಲಿ ಇಡ್ತಾಯಿದ್ದೆ. ಒಂದು ಓವೆನಲ್ಲಿ ಒಂದು ಇಡ್ತಾಯಿದ್ದೆ, ಇನ್ನೊಂದು ಕುಕ್ಕರಲ್ಲಿ ಕೂಡ ಇಡ್ತಾಯಿದ್ದೆ. ಹಾಗಾಗಿ ಎರಡು ಪಾತ್ರೆಗೆ ನಾನು ಓವೆನಲ್ಲಿ ಇಡೋದನ್ನು ನಿಮಗೆ ಬೇಕಿಂಗ್ ಪ ಬೌಲೇ ಸಿಗುತ್ತೆ, ಅಥವಾ ಅಲ್ಯೂಮಿನಿಯಮ್ದು ಬೌಲ್ ಯೂಸ್ ಮಾಡಿದ್ರೆ ಆಗುತ್ತೆ. ಈವನ್ ನೀವು ಅದನ್ನು ಕನ್ವೆಕ್ಷನಲ್ಲಿ ಇಡೋದು ಇಡಬೇಕಾದ್ರೆ ಬೇಕಿಂಗಲ್ಲಿ ನೀವು ಈ ಪಾತ್ರೆ ಕೂಡ ಬಳಸ್ಬೋದು, ಏನು ತೊಂದರೆ ಇಲ್ಲ. ಸೊ ಫಸ್ಟಿಗೆ ಪಾತ್ರೆಗೆ ಎಣ್ಣೆ ಹಚ್ಚಿ, ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ಅದಕ್ಕೆ ಬಟರ್ ಪೇಪರ್ ಸಿಗುತ್ತಲ್ವ, ಬಟರ್ ಪೇಪರ್ನ ಹಾಕ್ಕೊಂಡಿದ್ದೀನಿ. ಬಟರ್ ಪೇಪರ್ ಸಿಕ್ಕಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಗೆ ಡಸ್ಟ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಸ್ವಲ್ಪ ಈಗ ಚುಮುಕ್ಸ್ದಂಗೆ ಹಾಕಿದ್ರೆ ಅದು ಕೂಡ ನಿಮಗೆ ಬಟರ್ ಪೇಪರ್ ಥರನೇ ವರ್ಕ್ ಮಾಡುತ್ತೆ. ಸೊ ಇವಾಗ ಇದಕ್ಕೆ ಬ್ಯಾಟಲ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕಬೇಕು. ಅದಕ್ಕಿಂತ ಮುಂಚೆ baking powder, baking soda, vanilla essence ಹಾಕ್ಕೊಬೇಕು. ಯಾಕೆಂದರೆ ಬೇಕಿಂಗ್ ಸೋಡಾ ಹಾಕಿದ ಕೂಡಲೇ ಪ ಬೇಕಿಂಗ್ ಪೌಡರ್ ಹಾಕಿದ ಕೂಡಲೇ ಅದು ಸೆಟ್ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ಕೊನೆಯಲ್ಲಿ ವೆನಿಲಾ ಎಸೆನ್ಸ್ ಒಂದು ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಸೋಡಾ, ಬೇಕಿಂಗ್ ಸೋಡಾ ಅಥವಾ ಮನೆಯಲ್ಲಿ ಯೂಸ್ ಮಾಡೋ ಅಡುಗೆ ಸೋಡಾ, ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಹಾಕಿದ ಕೂಡಲೇ ಇಟ್ ಏನು ಮಿಕ್ಸ್ ಮಾಡಿ ಇಟ್ಟಿದ್ವಿ ಬ್ಯಾಟಲ್ಲಿ ಅದು ಸೆಟ್ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೇಯೋದಕ್ಕೆ ಇಟ್ಬಿಡಬೇಕು. ಓವೆನ್ನ ಒನ್ ಏಯ್ಟಿ ಡಿಗ್ರಿಯಲ್ಲಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಯಿಸಿದೆ, ಕರೆಕ್ಟಾಗಿ ಕುಕ್ ಆಗಿತ್ತು. ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಟ್ಕೊಂಡು ನೀವು ಬೇಕ್ ಮಾಡ್ಕೊಳ್ಬೋದು, ಅಥವಾ ಒನ್ ಸೆವೆಂಟಿ ಒನ್ ಸಿಕ್ಸ್ಟಿಯಲ್ಲಿ ಕೂಡ ಇಟ್ಕೊಳ್ಬೋದು ಅನಿಸುತ್ತೆ. ಸ್ವಲ್ಪ ಟೈಮಿಂಗ್ಸ್ ಜಾಸ್ತಿ ಮಾಡ್ಕೋಬೇಕು. ಕುಕ್ಕರಲ್ಲಿ ಹೇಗೆ ಅಂದರೆ ಒಂದು ಹತ್ತು ನಿಮಿಷ ಮೊದಲಿಗೆ ಬೇಯೋದಕ್ಕೆ ಬಿಟ್ಬಿಡ್ಬೇಕು, ಹೀಟ್ ಆಗೋದಕ್ಕೆ ಬಿಡಬೇಕು ಕುಕ್ಕರ್ನ. ಬರೀ ಒಂದು ಲಿಡ್ ಹಾಕ್ಬಿಟ್ಟು ಬಿಸಿ ಆಗೋದಕ್ಕೆ ಬಿಟ್ಬಿಡೋಣ, ಹತ್ತು ನಿಮಿಷ ಬಿಡಬೇಕು. ಅದಾದಮೇಲೆ ಈ ಪಾತ್ರೆನ ಅದಕ್ಕಿಟ್ಟರೆ ಆಯ್ತಷ್ಟೇ. ಏನು ಲೆಡ್ ಹಾಕೋದು, ಲೆಡ್ ಮಾತ್ರ ಕ್ಲೋಸ್ ಮಾಡಬೇಕು, ರಬ್ಬರ್ ಆಗಲಿ ವಿಜಿಲ್ ಆಗಲಿ ಏನೂ ಹಾಕೋಂಗಿಲ್ಲ. ಇವಾಗ ನೋಡಿ ಸೆಟ್ ಆಗಿದೆ. ಈಗ ಇದನ್ನು ಪಾತ್ರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪಾತ್ರೆಗೆ ಹಾಕೋಣ. ಸೊ ಇವಾಗ ಆಲ್ ಸೆಟ್ ಸೆಟ್ ಮಾಡಿ ಇಟ್ಕೊಂಡಿದ್ದ ಪಾತ್ರೆಗೆ ನಾವೇನು ಮಿಕ್ಸ್ ಮಾಡಿದ್ವಿ ಅದನ್ನು ಹಾಕೋಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಕೇಕ್ ರುಚಿಯಲ್ಲಂತೂ ಏನೂ ಏನೇ ಕಾಂಪ್ರಮೈಸ್ ಇರಲಿಲ್ಲ, ತುಂಬಾ ರುಚಿಯಾಗಿತ್ತು. ಬಟ್ ತುಂಬ ಪ್ಲಫಿಯಾಗಿ ಬಂದಿರಲಿಲ್ಲ. ಅದಕ್ಕೆ ಕಾರಣ ಒಂದು ಬಂದು ನಾವು ಸ್ವಲ್ಪ ಬ್ಯಾಟಲ್ನ ಗಟ್ಟಿಗೆ ಮಾಡ್ಕೋಬೇಕಿತ್ತು, ಸ್ವಲ್ಪ ತೆಳುಗೆ ಮಾಡ್ಕೊಂಡ್ಬಿಟ್ಟಿದ್ವಿ ಅಂತ ಅನಿಸುತ್ತೆ. ಆರೆಂಜ್ ಜ್ಯೂಸ್ ಏನು ನೆನೆಸಿಟ್ಟಿದ್ವಿ, ಆರೆಂಜ್ ಜ್ಯೂಸ್ ಪೂರ್ತಿ ಹಾಕ್ಬಿಟ್ಟಿದ್ವಿ, ಜ್ಯೂಸ್ನ ಸ್ವಲ್ಪ ಇಟ್ ಇಟ್ಕೊಂಡು ಹಾಕ್ಬೇಕಿತ್ತು ಅಂತ ನನಗೆ ಅನಿಸುತ್ತೆ. ಸೊ ಅದೇ ಮೇಯ್ನ್ ರೀಸನ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ನಿಮಗೆ ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಯಾಕೆ ಅದು ಪ್ಲಫಿಯಾಗಿ ಆಗಿರಲಿಲ್ಲ ಅಂತ, ಅಂದರೆ ತುಂಬ ಪ್ಲಫಿ ಆಗಿರಲಿಲ್ಲ, ಚೆನ್ನಾಗಾಗಿತ್ತು. ತುಂಬ ಬ್ರೆಡ್ ಥರ ಬರುತ್ತಲ್ವ, ಅಥವಾ ತುಂಬ ಪ್ಲಫಿಯಾಗಿ ದಪ್ಪ ಆಗುತ್ತಲ್ವ, ಆ ಥರ ಆಗಿರಲಿಲ್ಲ. ಸೊ ಅದಕ್ಕೆ ಏನು ರೀಸನ್ ಇರ್ಬೋದು ಅಂತ ನೀವು ಕಾಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ನಾನು ಅದನ್ನು ಸರಿ ಮಾಡ್ಕೊತೀನಿ. ಇನ್ನು ಕುಕ್ ಏನು ಪಾತ್ರೆ ಇಟ್ಟಿದೆ, ಒಂದು ಹತ್ತು ನಿಮಿಷ ಬೆಂದ ಮೇಲೆ ಮೇಲೆ ಡೆಕೋರೇಷನ್ಗೆ ಅಂತ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ತೆಗೆದ್ರೆ ಆಲ್ಮೋಸ್ಟ್ ಡನ್, ಕೇಕ್ ರೆಡಿ ಆಯಿತು. ಸೊ ನಾನು ಆಗಲೇ ರಿಪೀಟೆಡ್ಲಿ ಹೇಳ್ತಾ ಇದ್ದೀನಿ, ರುಚಿ ಅಂತೂ ಅಷ್ಟು ಚೆನ್ನಾಗಿತ್ತು, ತುಂಬಾ ಚ ರುಚಿ ಅಂತ ಅನ್ನಿಸ್ತಾ ಇತ್ತು. ಹಾಗೆ ತುಂಬ ಸಾಫ್ಟಾಗಿ ಕೂಡ ಆಗಿತ್ತು, ಪ್ಲಫಿಯಾಗಿ ಬಂದಿರಲಿಲ್ಲ ಅಷ್ಟೇ, ಬಟ್ ತುಂಬ ಸಾಫ್ಟ್ ಇತ್ತು ಕೇಕು, ಗಟ್ಟಿ ಆಗಿರಲಿಲ್ಲ, ತುಂಬಾ ಸಾಫ್ಟಾಗಿ ಬಂದಿತ್ತು. ನೀವು ನೋಡ್ತಿರ್ಬೋದು ಕಟ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ. ಸೊ ನೀವು ಟ್ರೈ ಮಾಡಿ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇದೊಂದು ರೆಸಿಪಿ ವ್ಲಾಗ್ ಆಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you for watching.